ಒಂದೊಂದು ಗ್ರಹಕ್ಕೆ ಒಬ್ಬೊಬ್ಬರು ಅಧಿಪತಿಗಳಿವರು. ಶೈಲಪುತ್ರಿ ಯಾವ ಗ್ರಹದ ಅಧಿದೇವತೆ ಅಂದ್ರೆ ಚಂದ್ರಗ್ರಹದ ಅಧಿದೇವತೆ. ಚಂದ್ರಗ್ರಹ, ಚಂದ್ರ ಅಂದ್ರೆ ನಿಮ್ಗೆ ಗುರುತಲ್ಲ, ಹುಣ್ಣಿಮೆ ದಿನ ಕಾಣ್ತಾನೆ, ಅಮಾವಾಸ್ಯೆ ದಿನ ಸೊರಗತಾನ, ಹುಣ್ಣಿಮೆ ದಿನ ಬೆಳಗತಾನ. ಹುಣ್ಣಿಮೆ ದಿನ ಏನು ತುಂಬು ಚಂದ್ರ ಬರ್ತದಲ್ಲ, ಫಳ ಫಳ ಹೊಳೆಯುವಂತ. ಶೈಲಪುತ್ರಿ ದೇವಿ ಚಂದ್ರಗ್ರಹದ ಅಧಿದೇವತೆ. ನಮ್ಮ ನಿಮ್ಮ ಮನಸ್ಸು ಶಾಂತವಾಗಿರ್ಬೇಕಂದ್ರೆ, ಸಮಾಧಾನವಾಗಿರ್ಬೇಕಂದ್ರೆ ನಾವು ಈ ಶೈಲಪುತ್ರಿ ದೇವಿಯನ್ನ ಆರಾಧನೆ ಮಾಡಬೇಕು ಅಂತ ಹೇಳ್ತಾರೆ. ಶೈಲಪುತ್ರಿಯ ಗುಣ ಯಾವುದು ಅಂತ ಕೇಳಿದ್ರೆ ಶಾಂತ ಗುಣ. ನಿನ್ನೆ ನೋಡಿದ್ವಿ ನಾವು ಅದನ್ನು. ಆ ಶೈಲಪುತ್ರಿಯ ಆರಾಧನೆಯನ್ನ ಮಾಡ್ತಾ ಮಾಡ್ತಾ ಬಂದ್ರೆ ಮನಸ್ಸು ಶಾಂತ ಆಗ್ತತಿ, ಸಮಾಧಾನ ಬೆಳಿತೈತಿ ನಮಗ ಅಂತ ಹೇಳಿ. ಇರ್ಲಿ. ಇನ್ನು ಎರಡನೇದು ಇವತ್ತಿನ ದಿನದ ದೇವಿ ಯಾರು ಅಂತ ಕೇಳಿದ್ರೆ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಯಾವ ಗ್ರಹದ ಅಧಿದೇವತೆ ಅಂದ್ರೆ ಮಂಗಳ ಗ್ರಹದ ಅಧಿದೇವತೆ. ಮಂಗಳ ಗ್ರಹ ಅಂತ ಐತಲ್ರಿ. ಆ ಮತ್ತೆ ಚಂದ್ರನ ಮೇಲೆ ಹೋದರೆ ಮೊದಲ ಭೂಮಿ ಬಿಟ್ರೆ ಮೊಟ್ಟ ಮೊದಲನೇ ಹೆಜ್ಜೆ ಇಟ್ಟದ್ ಯಾವ ಗ್ರಹದ ಮೇಲೆ ರೀ? ಮನುಷ್ಯ ಚಂದ್ರ ಗ್ರಹದ ಮೇಲೆ ಹೆಜ್ಜೆ ಇಟ್ಟ. ಮುಂದೆ ಈಗಂತೂ ಬೇರೆ ಬೇರೆ ರಾಷ್ಟ್ರದವರೆಲ್ಲ ಪ್ರಯತ್ನ ಮಾಡ್ತಾರೆ, ಅಮೆರಿಕಾದವ್ರು ಇಟ್ರು, ಭಾರತದವ್ರು ಇಟ್ರು, ಎಲ್ಲರೂ ಪ್ರಯೋಗ ಮಾಡ್ತಾರೆ. ಇರ್ಲಿ. ಚಂದ್ರನನ್ನು ಬಿಟ್ಟ ಮೇಲೆ ಮತ್ತೆ ಯಾವ ಗ್ರಹದ ಮೇಲೆ ಹೆಜ್ಜೆ ಇಟ್ಟ ಮನುಷ್ಯ ಅಂದ್ರೆ ಮಂಗಳ ಗ್ರಹದ ಮೇಲೆ ಹೆಜ್ಜೆ ಇಟ್ಟ. ಎರಡನೇ ಗ್ರಹ ರೀ ಮನುಷ್ಯ ಹೆಜ್ಜೆ ಇಟ್ಟಂತ ಎರಡನೇ ಗ್ರಹ ಅಂದ್ರೆ ಮಂಗಳ ಗ್ರಹ. ಮಂಗಳ ಗ್ರಹದ ಅಧಿದೇವತೆ ಯಾರು ಅಂದ್ರೆ ಬ್ರಹ್ಮಚಾರಿಣಿ ದೇವಿ. ಮಂಗಳ ಗ್ರಹದ ಬಗ್ಗೆ ಒಂದಿಟ್ಟು ತಿಳ್ಕೊಬೇಕು ನಾವು. ಮನುಷ್ಯ ವಾಸ ಮಾಡಕ ಅತ್ಯಂತ ಯೋಗ್ಯವಾದ ಭೂಮಿ, ಅತ್ಯಂತವಾದ ಯೋಗ್ಯವಾದ ಗ್ರಹ ಯಾವ್ದ್ರಿ? ಭೂಮಿ. ಭೂಮಿ ಒಳಗ ನಮಗೂ ನಿಮಗೂ ಬೇಕಾದ ವಾತಾವರಣ ಐತಿ. ಗಾಳಿ ಇರಬಹುದು, ಆಮೇಲೆ ಕಾಲ ಕಾಲದ ಮಳೆ ಇರಬಹುದು, ಬೆಳೆಯುವ ಭೂಮಿ ಇರಬಹುದು. ಸರಿಯಾದ ವ್ಯವಸ್ಥೆಗಳು ಇಲ್ಲಿ ಇದಾವ ಅನ್ನೋ ಕಾರಣಕ್ಕೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಈ ಭೂಮಿ ಮ್ಯಾಗ ಬದುಕ್ಯದ. ವಿಜ್ಞಾನಿಗಳು ಯಾಕೆ ಮತ್ತೆ ಬ್ಯಾರೆ ಗ್ರಹ ವಿಚಾರ ಮಾಡಕತ್ತಾರಿ ಅಂದ್ರೆ ಭೂಮಿ ಒಳಗ ಜನಸಂಖ್ಯೆ ಜಾಸ್ತಿ ಆಗಕತ್ತದ. ವಿಪರೀತ ಜನಸಂಖ್ಯೆ ಒಂದು ಕಡೆ, ವಿಪರೀತ ಅಭಿವೃದ್ಧಿ ಒಂದು ಕಡೆ. ಕಾಡು ಕಡಿದು ಕಡಿದು ಮನೆ ಕಟ್ಕೊಳ್ಳುವಂತಹದ್ದು, ಹೊಲ ತೆಗೆದು ತೆಗೆದು ಸೈಟ್ ಮಾಡುವಂತಹದ್ದು, ಫ್ಯಾಕ್ಟರಿಗಳ ಮೇಲೆ ಫ್ಯಾಕ್ಟರಿ ಕಟ್ಟುವಂತಹದ್ದು, ವಾಹನಗಳ ಮೇಲೆ ವಾಹನಗಳನ್ನ ಕೊಳ್ಳುವಂತಹದ್ದು, ಆಮೇಲೆ ಪ್ಲಾಸ್ಟಿಕ್ಕಿನ ಅತಿ ಬಳಕೆ ಮಾಡುವಂತಹದ್ದು, ಬೆಳೆದುಣ್ಣುವ ಹೊಲಕ್ಕ ರಸಗೊಬ್ಬರ ಹೆಚ್ಚಿಗೆ ಒಗೆಯುವಂತಹದ್ದು, ಒಕ್ಕಲತನದ ಬಗ್ಗೆ ಪ್ರೀತಿ ಇಲ್ಲದಂಗ, ಕಾಡಿನ ಬಗ್ಗೆ ಪ್ರೀತಿ ಇಲ್ಲದಂಗ ನಾವು ಅವುಗಳನ್ನ ನಾಶ ಮಾಡ್ತಾ ಇರುವಂತಹದ್ದು, ಪ್ರಾಣಿ ಪಕ್ಷಿಗಳನ್ನ ಕೊಂದು ತಿನ್ನುವಂತಹದ್ದು, ಮೊಬೈಲ್ಗಳ ಅತಿ ಬಳಕೆಯಿಂದ ಪ್ರಾಣಿ ಪಕ್ಷಿ ಸಂಕುಲ ಹಾಳಾಗ್ತಾ ಇರುವಂತಹದ್ದು. ಆಮೇಲೆ ಅತಿಯಾದ ಬೆಳವಣಿಗೆ, ಅಭಿವೃದ್ಧಿ ಹೆಸರಿನೊಳಗೆ ಇಡೀ ಭೂಮಿ ಅದು ತನ್ನ ಒಂದು ಸಮತೋಲನವನ್ನ ಕಳ್ಕೊಳಕತ್ತದ, ತಾಪಮಾನ ಹೆಚ್ಚಾಗಕತ್ತದ, ಗ್ಲೋಬಲ್ ವಾರ್ಮಿಂಗ್ ಅಂತ ವಿಜ್ಞಾನಿಗಳು ಹೇಳಕತ್ತಾರ. ಹಿಮಾಲಯ ಕರಗಿ ನೀರಾಗಕತ್ತದ ಅನ್ನುವಂತಹದ್ದು, ಸಮುದ್ರ ಮಟ್ಟ ಹೆಚ್ಚಾಗಕತ್ತದ ಅನ್ನುವಂತಹದ್ದು, ನದಿಗಳ ಪ್ರಮಾಣ ಕಡಿಮೆ ಆಗಕತ್ತತಿ ಅನ್ನುವಂತಹದ್ದು, ಮಳೆ ಪ್ರಮಾಣ ಬಹಳ ವ್ಯತ್ಯಾಸ ಆಗಕತ್ತತಿ ಅನ್ನುವಂತಹದ್ದು, ಕಾಲ ಕಾಲಕ್ಕ ಬೀಳುವ ಮಳೆ ಅದು ತನ್ನಲ್ಲಿ ವ್ಯತ್ಯಾಸವನ್ನು ಮಾಡಿಕೊಂಡದ. ಯಾವ ಕಾಲಕ್ಕೆ ಎಷ್ಟಾಗಬೇಕು ಹಂಗಾಗ್ತಾ ಇಲ್ಲ, ಅತಿ ಆಗ್ತದ ಇಲ್ಲ, ಆಗುವುದೇ ಇಲ್ಲ ಅನ್ನುವಂತಹದ್ದು ಹೀಗೆ ವ್ಯತ್ಯಾಸ ಆಗ್ಲಿಕ್ಕತ್ತದ. ಯಾವಾಗೋ ಮಳೆ, ಯಾವಾಗೋ ಚಳಿ, ಯಾವಾಗೋ ಬೇಸಿಗೆ ಅನ್ನುವಂತ ವಾತಾವರಣ, ಇದನ್ನು ವಿಜ್ಞಾನಿಗಳ ಅಭ್ಯಾಸ ಮಾಡಕತ್ತ ನಿರಂತರ. ಅವ್ರು ಏನಂತಾರಂದ್ರ ಗ್ಲೋಬಲ್ ವಾರ್ಮಿಂಗ್ ನಿಂದಾಗಿ ಬಹುಶಃ ಮುಂದೊಂದು ದಿನ ನದಿಗಳು ಅಸ್ತಿತ್ವ ಕಳ್ಕೊತಾವ, ಸಮುದ್ರ ಉಕ್ಕಿ ಬರ್ತದ, ಹಿಮಾಲಯ ಕರಗಿ ಹೋಗ್ತದ, ಇಂಬ್ಯಾಲೆನ್ಸ್ ಆಗುವಂತ ಚಾನ್ಸ್ ಅದ. ಅಷ್ಟ ಅಲ್ಲದ ಏನ್ ನವಖಂಡಗಳದಾವಲ್ಲ ಅದ್ರೊಳಗ ಒಂದೆರಡು ಖಂಡಗಳು ಪರ್ಯಟನೆ ಮಾಡ್ತಾವ ಅಂತ, ದಿಪ್ಪಲ್ಲಟವಾಡ್ತಾವ ಅಂತಂತ ಹೇಳಿ. ದಕ್ಷಿಣ ಆಫ್ರಿಕಾ ಒಂದು ಭಾಗ ಕಳಚಿಕೊಂಡು ನಮ್ಮ ಏನಪ್ಪಾ ಅಂತಂದ್ರೆ ಈ ಕಡೆ ಅರಬ್ಬಿ ಸಮುದ್ರದ ಕಡೆಗೆ ತೇಲಿ ಬಂದು ಆ ಒಂದು ಭಾಗಕ್ಕೆ ಅಪ್ಪಳಿಸುವಂತ ಚಾನ್ಸ್ ಅದ. ನವಖಂಡಗಳು ದಿಕ್ಕು ಬದಲಿ ಆಗುವಂತ ಚಾನ್ಸ್ ಅದ. ಹಿಮಾಲಯ ಅದು ಕರಗಿ ಹೋಗ್ತದ, ಹೊಸ ಹಿಮಾಲಯ ಎಲ್ಲಿ ಹುಟ್ಟುತ್ತದ ಅಂತ ಕೇಳಿದ್ರೆ ಈಗೇನು ಪಶ್ಚಿಮ ಘಟ್ಟ ಅಂತೀವಲ್ಲ, ಅಲ್ಲಿ ಹಿಮಾಲಯ ನಿರ್ಮಾಣ ಆಗ್ತದ ಅಂತ ವಿಜ್ಞಾನಿಗಳ ಅಭ್ಯಾಸ ಮಾಡ್ಲಿಕ್ಕತ್ತಾರ. ಭೂಮಿ ಒಳಗ ಪದರಗಳು ಬದಲಾವಣೆ ಆಗಕತ್ತಾವ ಅನ್ನುವಂತಹದ್ದು. ಹಿಂಗ ಅತಿಶಯ ಬದಲಾವಣೆಗಳ ಜಗತ್ತಿನೊಳಗ ಆಗೋ ಕಾರಣಕ್ಕ ವಿಜ್ಞಾನಿಗಳು ಏನ್ ಮಾಡತ್ತಾರ ಅಂದ್ರೆ ಹೊಸ ಲೋಕವನ್ನು ಹುಡುಕಾಡಕತ್ತಾರ. ಚಂದ್ರನೊಳಗ ನೋಡಿದ್ರು ಅಲ್ಲಿ ವಾಸಕ್ಕೆ ಅಷ್ಟೇನು ಯೋಗ್ಯ ಇಲ್ಲ ಅಂತ ಅನಿಸ್ತು, ನೀರಿನ ಪ್ರಮಾಣ ಇಲ್ಲ ಅಂತ ಹೇಳಿ. ಮುಂದೆ ಮಂಗಳ ಲೋಕಕ್ಕೆ ಹೋದ್ರು ಅಲ್ಲಿ ಸ್ವಲ್ಪ ನೀರಿನ ಅಂಶದ, ಆದ್ರೆ ಗುರುತ್ವಾಕರ್ಷಣೆ ಕಡಿಮೆದ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಬಂದ್ರು. ಅಂದ್ರೆ ಈಗ ಅವರೆಲ್ಲ ಸಂಶೋಧನೆಯನ್ನ ಮಾಡಿ ಚಂದ್ರಗ್ರಹ ನೋಡಿದ್ರು, ಎರಡನೇ ಹೆಜ್ಜೆಯಲ್ಲಿಟ್ಟರೆ ಮಂಗಳ. ಈ ದೇವಿ ಪುರಾಣದೊಳಗೂ ಎರಡನೇ ಒಂದು ದಿನ ಬಂದೀವಿ. ದೇವಿ ಎರಡನೇ ದೇವಿ ಯಾರು ಅಂದ್ರೆ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಯಾವ ಗ್ರಹದ ಅಧಿದೇವತೆ ಅಂದ್ರೆ ಮಂಗಳನ ಅಧಿದೇವತೆ. ನೋಡ್ರಿ ಹೆಂಗ ಕಾಕತಾಳೀಯ ಐತಿ, ಮನುಷ್ಯ ಹೆಜ್ಜೆ ಇಟ್ಟದ್ದು ಎರಡನೇ ಗ್ರಹ ಅಂದ್ರೂ ಮಂಗಳನೇ. ಅದಕ್ಕ ಮಂಗಳ ಗ್ರಹ ಹೆಸರು ಮಂಗಳ, ಆದ್ರೆ ಎಲ್ಲಾರು ಏನ್ ತಿಳ್ಕೊತಾರೆ? ಅಮಂಗಳ ಅಂತಾನೆ ತಿಳ್ಕೊತಾರೆ ಬಹಳ ಮಂದಿ. ಅಂದ್ರೆ ಮಂಗಳ ಗ್ರಹದ ಅಧಿದೇವತೆ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯ ಆರಾಧನೆಯಿಂದ ಮಂಗಳ ದೋಷ ಹೋಗಿ ಬಿಡ್ತದ.
ಚಂದ್ರ ದೋಷ ಹೋಗ್ಬೇಕು ಅಂದ್ರೆ ಯಾವ ದೇವಿ ರೀ? ಶೈಲಪುತ್ರಿ. ಮಂಗಳ ದೋಷ ಹೋಗ್ಬೇಕು ಅಂದ್ರೆ ಯಾವ ದೇವಿ ಅನುಗ್ರಹ ಬೇಕು ಅಂತಾರಂದ್ರೆ ಬ್ರಹ್ಮಚಾರಿಣಿ ಅನುಗ್ರಹ. ಆಕೆ ವರುಷ ವರುಷ ಬ್ರಹ್ಮಚರ್ಯ ವ್ರತದಿಂದ ತಪಸ್ಸು ಮಾಡಿಲ್ಲ ಅನ್ನೋದಕ್ಕೆ ಆಕೆಗೆ ಬ್ರಹ್ಮಚಾರಿಣಿ ಅನ್ನೋ ಹೆಸರು ಬಿದ್ದದ. ಆ ಒಂದು ವ್ರತದಿಂದ ಆಕೆ ಯಾರನ್ನ ಒಲಿಸ್ಕೊಂಡ್ಲು ಅಂದ್ರೆ ಶಿವನನ್ನ ಒಲಿಸ್ಕೊಂಡ್ಲು ಅಂತ ಹೇಳ್ತಾರ. ಹಾಗಾಗಿ ಮಂಗಳ ದೋಷ ಕಳ್ಕೋಬೇಕಾದ್ರೆ ಬ್ರಹ್ಮಚಾರಿಣಿ ಆಶೀರ್ವಾದ ಬೇಕು. ಹಂಗಾರೆ ಏನೇನ್ ಮಾಡ್ಬೇಕ್ರಿ? ಬ್ರಹ್ಮಚಾರಿಣಿ ಇರುವಿಕೆ ಹೆಂಗಂತ ಕೇಳಿದ್ರೆ ಆಕೆಯ ಉಡುಗೆ ಕೆಂಪು ಬಟ್ಟೆ, ಕೈಯಾಗ ಒಂದು ಕಡೆ ಜಪ ಮಾಲೆ, ಮುಂಗೈಯೊಳಗ ಕಮಲಧಾರಣೆ, ಈ ಎಡಗೈಯೊಳಗ ಏನಪ್ಪಾ ಕಮಂಡಲ, ಶುದ್ಧೋದಕ ತುಂಬಿದ ಕಮಂಡಲ, ಇಂಥ ಒಂದು ರೂಪ ಆಕಿದದ. ಬಹಳ ಸಾತ್ವಿಕ ಸ್ವಭಾವದ ದೇವಿ ಬ್ರಹ್ಮಚಾರಿಣಿ. ಆಕೆ ಅನವರತ ತಪಸ್ಸಿನೊಳಗಿರ್ತಾಳ ಅನ್ನುವಂತಹದ್ದು, ಯಾವಾಗಲೂ ತಪಸ್ವಿಯಾಗಿರುವಂತ ಆಕೆ. ಹಂಗಾಗಿ ಆಕೆಯ ಬಲಗೈಯೊಳಗ ಜಪಮಾಲೆಯನ್ನ ಕೊಟ್ಟಿರುವಂತಹದ್ದನ್ನ ನೋಡ್ತೀವಿ. ಇವತ್ತಿನ ಪುರಾಣದ ಕಥೆಯೊಳಗೆ ಏನ್ ನೋಡಿದೇವ್ರಿ? ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು ಸಹ ಏನ್ ಮಾಡಿದರು? ಇವರು ತಪಸ್ಸ ಮಾಡಿದ್ರು. ಬ್ರಹ್ಮಚಾರಿಣಿಯು ಏನ್ ಮಾಡಿದ್ಲು? ವರ್ಷ ವರ್ಷ ತಪಸ್ಸನ್ನೇ ಮಾಡಿದ್ರು. ತಪಸ್ಸು ಅಂತ ಕೇಳ್ತೀವಿ. ತಪಸ್ಸು ಅಂತ ಕೇಳಿದ್ರೆ ಅಡವ್ಯಾಗ ಹೋಗಿ ಮಾಡೋದು, ಗವ್ಯಾಗ ಕುತ್ಕೊಂಡು ಮಾಡೋದು, ಒಂಟಗಾಲ ಮೇಲೆ ನಿಂತು ಮಾಡೋದು, ಗಜಮ್ ನಿಂತು ಮಾಡೋದು, ಬ್ರಹ್ಮಚಾರಿಗಳಾಗಿ ಮಾಡೋದು, ನೀರಾಗ ನಿಂತು ಮಾಡೋದು, ಬೆಂಕಿಯಾಗ ನಿಂತು ಮಾಡೋದು, ಒಣ ಎಲೆ ತಿಂದು ಮಾಡೋದು, ಉಪವಾಸ ಇದ್ದು ಮಾಡೋದು, ಹಣ್ಣಿನ ಮೇಲೆ ಮಾಡೋದು, ಬಹಳ ಅದಾವ್ರೆ. ಹಿಂಗೆಲ್ಲ ಅತಿಶಯ ಅದಾವು. ಮತ್ತ ಅಜರ ಇಂಥವೆಲ್ಲ ನಮಗೆ ಎಲ್ಲಿ ಮಾಡಕ್ಕಾಕತಿ ಅಂತ ಅನ್ಬೋದು. ಆದ್ರೆ ನಮ್ಮ ನಿಮ್ಮ ಜೀವನವೂ ಕೂಡ ಒಂದು ತಪಸ್ಸೆ. ನಾವೆಲ್ಲ ಒಳ್ಳೆ ರೀತಿ ಜೀವನ ಮಾಡಿದ್ರೆ ನಮ್ಮ ಜೀವನವೇ ಒಂದು ತಪಸ್ಸು ಅಂತ ವಿವೇಕಾನಂದರು ಹೇಳ್ತಾರ. ಅನುಷ್ಠಾನ ವೇದಾಂತ ಅಂತ ಹೇಳುವಾಗ ಅಲ್ಲಿ ಏನ್ ಹೇಳ್ತಾರ ಅಂತಂದ್ರೆ, ಅಲ್ಲಿ ನಿಮ್ಮ ಜೀವನನೇ ಒಂದು ಅನುಷ್ಠಾನ ಇದ್ದಂಗ್ರಿಪ್ಪ. ಒಳ್ಳೆ ರೀತಿಯ ಜೀವನ ಮಾಡ್ರಿ, ಯಾರಿಗೂ ಕೇಳಾಗದಂಗೆ ಜೀವನ ಮಾಡ್ರಿ, ಯಾರಿಗೂ ಭಾರ ಆಗದಂಗೆ ಜೀವನ ಮಾಡ್ರಿ, ಎಲ್ಲರಿಗೂ ಬೇಕಾಗುವಂಗ ಜೀವನ ಮಾಡ್ರಿ, ಎಲ್ಲರ ಬಾಯಾಗ ಉಳಿಯುವಂಗ ಜೀವನ ಮಾಡ್ರಿ, ಎಲ್ಲರೂ ಕೂಡ ಹೌದನ್ನುವಂಗ ಜೀವನ ಮಾಡ್ರಿ, ಆ ಜೀವನವೇ ತಪಸ್ಸಿಗೆ ಸಮಾನ ಅಂತ ಹೇಳ್ತಾ ಬಂದ್ರು. ಏನು ನೀತಿಯ ಬಗ್ಗೆ ಹೇಳ್ಯಾರಲ್ಲ, ಆ ಎಲ್ಲ ನೀತಿಯಿಂದ ಬದುಕುದನ್ನ ನಾವು ಕಲಿತು ಬಿಟ್ರೆ ನಮ್ ಜೀವನನೇ ಒಂದು ತಪಸ್ಸು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಅಯ್ಯೋ ಬಾಳ ಆದುವಲ್ರಿ, ಇದು ಬೇಡ ಅದು ಬೇಡ, ಬಾಳ ಆದುವಲ್ರಿ. ಅದಕ್ಕೆ ಒಬ್ರೇನಂತಾರಂದ್ರೆ, ಕಳಬೇಡ ಕೊಲಬೇಡ, ಇದನ್ನ ನನಗ್ ಮಾತ್ರ ಹೇಳ್ಬೇಡ ಅಂತಾರಂತ ಒಬ್ರು.
ಅದು ನಾ ಇದ್ದಂಗ ಇರವ, ನನ್ ತಿಳಿದಂಗ ಮಾಡವ ಅಂತ. ಇವತ್ತಿನ ಜೀವನ ಏನಾಗೈತಿ ಮನುಷ್ಯಂದು ಅಂದ್ರೆ, ಹೇಳಾಕ್ ಬಹಳ ಶಾಣೆ ರೀ, ಆದ್ರ ಬದುಕಾಕ್ ಮಾತ್ರ ಒಲ್ಲೆ ಅಂತ ಹೇಳಿ. ಯಾಕಂದ್ರೆ ಇದು ಬರೀ ಪ್ರಚಾರ ಪ್ರದರ್ಶನದ ದಿನಮಾನ ಇವತ್ತೆಲ್ಲ, ಬರೀ ಪ್ರಚಾರ ಪ್ರದರ್ಶನ, ಒಳಗೇನು ಹುರುಳಿಲ್ಲ, ಎಲ್ಲಾ ಬರೀ ತೋರಿಕೆ ಅನ್ನುವಂಥದ್ದಾಗ್ಯದ. ಒಬ್ಬ ಏನ್ ಮಾಡಿದ್ನಂತ್ರಿ, ಸಂತಿಗ್ ಹೋದಂತ, ಅವೆಲ್ಲ ಶ್ರೀಮಂತ ಇದ್ದ, ಕೈ ತುಂಬಾ ಉಂಗುರ ಹಾಕೊಂಡಿದ್ದ, ಬಳ್ಳು ತುಂಬಾ ಉಂಗುರ ಹಾಕೊಂಡಿದ್ದ, ಹತ್ತು ಬಳ್ಳ ಹತ್ತು ಉಂಗುರ. ಅವ ಕಾಯಿಪಲ್ಲೆ ತಗೊಳಕ್ ಹೋದ. ಹೋಗಿ ಏನ್ ಮಾಡಿದ ಅಂತಂದ್ರೆ, ಅವತ್ತೇನೋ ಅಪರೂಪಕ್ಕೆ ಹೋಗಿದ್ದ ಕಾಣ್ತದ. ಅವಾಗ ಅಲ್ಲಿ ಎಲ್ಲಾ ಕಾಯಿಪಲ್ಲೆ ತೋರಿಸುವತ ಕೇಳ್ತಿದ್ನಂತ, ಉಂಗುರ ತೋರಿಸುವತ ಕೇಳ್ತಿದ್ನಂತೆ, ಏ ಇದು ಕೆಟ್ಟ, ಏ ಇದು ಕೆಟ್ಟ ಅಂತ ಕೇಳ್ತಿದ್ನಂತವ. ಎಲ್ಲರೂ ನೋಡಿದ್ರು, ಅವ ಕಾಯಿಪಲ್ಲೆ ನೋಡುವಲ್ಲ, ನಮ್ಮ ಮೂತಿ ನೋಡ್ತಾನ, ಬಳ್ಳ ಎತ್ತತ್ತಾಗರ ತೋರಿಸ್ತಾನ, ಅವ ಉಂಗುರ ತೋರ್ಸಾಕ ಬಂದಾನ, ಅವ ಕಾಯಿಪಲ್ಲೆ ತಗೊಳಕ್ ಅಲ್ಲ ಅಂತ ಗುರ್ತಾತಂತ. ಇಡೀ ಸಂತೆಗೆಲ್ಲ ಅಡ್ಡಾಡಿದವ, ಎಲ್ಲಾರನು ಕೇಳುದ ಕೇಳುದ, ಬಳ್ಳ ತೋರಿಸುವತ್ತ ಕೇಳುದ ಕೇಳುದ ಮಾಡ್ತಿದ್ದ. ಕಾಯಿಪಲ್ಲೆ ನೋಡುವಲ್ಲವ, ಅವ್ರ ಮುತಿ ನೋಡ್ತಾನ, ತನ್ನ ಬಳ್ಳ ತೋರಿಸ್ತಾನ, ಏ ಇದು ಹೆಂಗ, ಏ ಇದು ಹೆಂಗ ಅಂತ ಕಾಯಿಪಲ್ಲೆ ತೋರಿಸುವ ಹೊಂಟಿದ್ದವ. ಅಲ್ಲ, ಎಂತ ದರ್ಪ ಐತಿ ಅವಂಗ, ರೊಕ್ಕ ಐತಿ, ಬಂಗಾರ ಐತಿ, ಬೆಳ್ಳಿ ಐತಿ ಅಂತ ತೋರಿಸುವ ಅಡ್ಡಾಡಕ್ ಬಂದಾನಿವ, ಸಂತಿಗ್ ಬಂದಿಲ್ಲವ ಅಂತ ತಿಳ್ಕೊಂಡ್ರು. ಅವಾಗ ಇದೆಲ್ಲ ನೋಡ್ಕೋತ ಇದ್ದಂತ ಒಂದು ಮುದುಕಿ ಬರ್ತಡೆ ನನ್ನಂತೆ ಕವ ಅಂತ ಸುಮ್ಮನೆ ಇದ್ಲಂತಕಿ. ಎಲ್ಲಾರ ಕಡೆ ಅಡ್ಡಾಡ್ಕೋತ ಬಂದವ, ಆಕಿ ಕಡೆ ಬಂದು ಆಕಿ ಕಡೆನೂ ಹಂಗ ಮಾಡಿದವ, ಮುತ್ತಿ ನೋಡ್ಕೋತ ಏ ಇಲ್ಲ ಹಂಗ ಅಂತ ದರ್ಪದ್ಲೆ ಬಳ್ ಮಾಡ್ ಮಾಡಿ ತೋರ್ಸಾಕತ್ತವ ಒಂದೊಂದು ಕೈ ಕೈಲೆ. ಅವಾಗ ಆಕೆ ಏನ್ ಮಾಡಿಲ್ಲ ಅಂದ್ರ ಬಾಜು ಬಂದ್ ಹಾಕಿದ್ಲಂತ. ಅಲ್ಲ, ಬಾಜು ಬಂದ್ ಅಂತೀರ ಏನಂತೀರ, ವೈಂಕಿ ಅಂತೀರ, ವೈಂಕಿ. ಆಕಿನ ಬಂಗಾರದ್ದು ಹಾಕಿದ್ಲ, ಆಕಿನ ಚಲೋ ಇದ್ದುಳ, ಆಕೆನ ದುಡಿದು ಮಾಡಿಸ್ಕೊಂಡಿದ್ಲ ಕಾಣ್ತದ. ಏನ್ ಮಾಡಿದ್ಲ, ಸೆರಗ ಹಿಂಗ ಹೆಗಲ್ ಮ್ಯಾಗ ಹಾಕೊಂಡಾಕೆನ ಅವ ಹಿಂಗ ಏ ಇದೆ ಹಂಗ, ಏ ಇದೆ ಹಂಗ ಅಂತ ಬಳ್ ಮಾಡಿ ಮಾಡಿ ಕಾಯಿಪಲ್ಲೆ ತೋರ್ಸ್ ತೋರ್ಸ್ ಕೇಳುವಾಗ ಆ ಕೇಳಿಲ್ಲ ಅಂತ, ಏ ಇದು ಎಂಬತ್ತು ರೂಪಾಯಿ, ಏ ಇದು ನಲ್ವತ್ತು ರೂಪಾಯಿ ಅಂತ ಭುಜ ಮಾಡಿ ಮಾಡಿ ತೋರ್ಸಾಕತ್ಲಂತ. ಅವಾಗ ಅವ ಅಲ್ಲ ಈಕಿ ನನಗಿಂತ ಜೋರದಾಳ ಅಂತ ಹೇಳಿ ಹಂಗವಾದ್ನಂತವ. ಏನ್ರಿ ಅಂದ್ರ ತೋರಿಕೆ ದಿನಮಾನ. ಇವತ್ತೇನಾಗ್ಯದ ಅಂದ್ರ ಆಡಂಬರ, ಇವತ್ತು ಬರೀ ತೋರಿಕೆ, ಇವತ್ತಿನ ಮನುಷ್ಯನ ಇರುವಿಕೆ ಹಿಂಗಾಗ್ಯದ ಅನ್ನುವಂತಹದ್ದು. ಅದಕ್ಕೆ ಇಂಥ ದಿನಮಾನದೊಳಗೆ ಧರ್ಮ, ನೀತಿ, ತತ್ವ, ಆಮೇಲೆ ಏನಪ್ಪಾ ಅಂತಂದ್ರ ಆ, ತಪಸ್ಸು, ಧ್ಯಾನ, ಇಂಥವೆಲ್ಲದರ ಬಗ್ಗೆ ಏನ್ ಹೇಳ್ತಾರೆ, ಏನ್ ಕೇಳ್ತಾರೆ ಇವತ್ತಿನವರು ಅಂತ ಅನಬಹುದು. ಆದ್ರೆ ಇಂಥ ಸಾಧಕರು ಕೂಡ ಅದಾರ, ಒಳ್ಳೆ ಮನಸ್ಸಿನವರು, ಸಜ್ಜನ ಸದ್ಭಾವಿಗಳು ಕೂಡ ಅದಾರ. ಅಲ್ಲಲ್ಲಿ ಅಲ್ಲಲ್ಲಿ ನಮಗೆಲ್ಲ ಪುಣ್ಯಾತ್ಮರು ಸಿಗ್ತಾರಂಥವ್ರು. ನಾವೆಲ್ಲ ನೋಡ್ತಾ ಇದ್ದೇವೆ. ಎಲ್ಲರೂ ಕೂಡ ಒಳ್ಳೆಯವರೇ ಇರಂಗಿಲ್ಲ, ಎಲ್ಲರೂ ಕೂಡ ಕೆಟ್ಟವರೇ ಇರಂಗಿಲ್ಲ. ಒಳ್ಳೆಯವರ ಮಧ್ಯದೊಳಗೆ ಒಬ್ಬ ಕೆಟ್ಟವ, ಕೆಟ್ಟವರ ಮಧ್ಯದೊಳಗೆ ಒಬ್ಬ ಒಳ್ಳೆಯವ, ಹಿಂಗೆಲ್ಲ ಇರ್ಲಿಕ್ಕೆ ಸಾಧ್ಯದ ಅನ್ನುವಂತಹದ್ದು. ಹಾಗಾಗಿ ಜಗತ್ತೆಲ್ಲ ಕೆಟ್ಟ ಹೋಗ್ಯದ, ಜಗತ್ತೆಲ್ಲ ಏನ್ ಉಳದೇ ಇಲ್ಲ ಇವತ್ತ ಅಂತ ಯಾವ ನಕಾರಾತ್ಮಕ ಭಾವನೆಗಳನ್ನ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಅದಕ್ಕೆ ಹಂಗ ಎಲ್ಲರೂ ಕೆಟ್ಟವರಾಗಿದ್ರಂದ್ರೆ, ಜಗತ್ತೆಲ್ಲ ಕೆಟ್ಟದ ರೀತಿ ಒಳಗನೆ ಬೆಳೆದಿತ್ತು ಅಂತಂದ್ರೆ ನಾವು ನೀವೆಲ್ಲ ಬದುಕಾಕ ಹಾಕಿದ್ದಿಲ್ರಿ, ಭೂಮಿ ಬೆಳಿತಿದ್ದಿಲ್ಲ, ಹೌದಲ್ರಿ? ಗಾಳಿ ನಮಗೆಲ್ಲ ಉಸಿರಾಡಕ ಆ ಆಮ್ಲಜನಕ ಕೊಡ್ತಿದ್ದಿಲ್ಲ, ಹೌದಲ್ಲ? ಹಾಗಾಗಿ ಇವತ್ತಿಗೂ ಕೂಡ ಇವೆಲ್ಲ ನಡೆದಾವ. ಭೂಮಿ ಬೆಳೆಯಾಕತ್ತದ, ಹೌದಲ್ಲ? ಬಿತ್ತಿದ್ದನ್ನ ಬೆಳೆದು ಕೊಡ್ತದ, ಗಾಳಿ ನಮಗೆಲ್ಲ ಬದುಕಿಸದ, ನೀರು ನಮಗೆಲ್ಲ ದಾಹ ತೀರಿಸ್ತದ, ಆಮೇಲೆ ಏನಪ್ಪ ಸೂರ್ಯಚಂದ್ರರೆಲ್ಲ ಬೆಳಕು ಕೊಟ್ಟು ನಮಗೆಲ್ಲ ಬದುಕೋದಕ್ಕೆ ಅವಕಾಶ ಮಾಡ್ಯಾರ. ಇನ್ನೂ ಕೂಡ ನಮಗೆಲ್ಲ ನನ್ನವರು ತನ್ನವರು ಅನ್ನುವ ಆತ್ಮೀಯತೆ ಅದ, ಒಬ್ರಿಗೊಬ್ರು ಪ್ರೀತಿ ಸಹಕಾರವನ್ನು ಕೊಡ್ತಾರ. ಇಂಥ ಎಲ್ಲ ಧರ್ಮ ಕಾರ್ಯಗಳು ನಡೀತಾವ ಅನ್ನೋದಾದ್ರೆ ಜಗತ್ತು ಹಾಳಾಗಿಲ್ಲ ಅನ್ನುವಂತಹದ್ದು. ಹಾಗಾಗಿ ಇಂಥ ಒಂದು ಒಳ್ಳೆಯ ವಿಚಾರಗಳನ್ನ ಕೇಳಿ ಹೇಳುವ ಮೂಲಕವಾಗಿ ನಾವೆಲ್ಲರೂ ಕೂಡ ಧರ್ಮವನ್ನ ಜಾಗೃತವಾಗಿಡಬೇಕು ಮತ್ತು ಮುಂದಿನ ತಲೆಮಾರಿಗೆ ಮುಟ್ಟಿಸ್ಬೇಕು ಅನ್ನುವಂತ ಮಾತನ್ನ ನೋಡ್ತಾ ಬ್ರಹ್ಮಚಾರಿಣಿಯ ವಿಚಾರ ತಪಸ್ಸಿನ ವಿಚಾರವೇ ಆಗಿದೆ. ಅದರ ಜೊತೆಗೆ ಏನಪ್ಪಾ ಅಂದ್ರೆ ತ್ರಿಮೂರ್ತಿಗಳು ಕೂಡ ದೇವಿಯನ್ನ ಕುರಿತು ತಪಸ್ಸನ್ನ ಮಾಡಿದ್ರು. ಆ ನಂತರದಲ್ಲಿ ದೇವಿ ಅವರನ್ನ ಆ ಬಂದು ಆಶೀರ್ವಾದ ಮಾಡಿ ಅನುಗ್ರಹ ಮಾಡಿ ಅವರಿಗೆ ಮೂರು ರೀತಿಯ ಜವಾಬ್ದಾರಿಗಳನ್ನು ಕೊಟ್ಲು ಅನ್ನುವಂತಹದ್ದು ಬರ್ತದೆ. ತ್ರಿಮೂರ್ತಿಗಳನ್ನ ಆ ವರ್ಣನೆ ನೀವು ಕೇಳಿರಿ ಅದನ್ನ. ದೇವಿ ಏನಪ್ಪಾ ಅಂತಂದ್ರೆ ಆಕೆ ತನ್ನ ಸೆರಗನ್ನ ಬೆಟ್ಟ ಹಿಡ್ಕೊಂಡು ತನ್ನ ಆಭರಣಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ಏನಪ್ಪಾ ಅಂದ್ರೆ ಆ, ಆಕೆ ರಭಸದಿಂದ ಬಂದಳು ಅನ್ನುವಂತ ವಿವರಣೆಯನ್ನ ಮಾಡಿ ತ್ರಿಮೂರ್ತಿಗಳನ್ನ ಆ ಆಕೆ ನೋಡ್ತಾಳೆ, ಮಾತಾಡಿಸ್ತಾಳೆ. ಏನು ನನ್ನ ಬಗ್ಗೆ ನನಗೆ ಇವತ್ತೇನಪ್ಪಾ ಅಂದ್ರೆ ಅಪರಾಧಿ ಭಾವನೆ ಬಂತಲ್ಲ, ತಾಯಿ ಅನ್ನೋ ಶಬ್ದಕ್ಕೆ ಕಳಂಕ ತಂದೆನಲ್ಲ, ನಿಮ್ಮ ಬಗ್ಗೆ ಸರಿಯಾಗಿ ನಾನು ಗಮನಿಸಲೇ ಇಲ್ವಲ್ಲ ಅಂತ ಹೇಳಿ ಬಹಳ ಪರಿಪರಿಯಾಗಿ ತ್ರಿಮೂರ್ತಿಗಳನ್ನ ಮಾತಾಡಿಸ್ತಾಳೆ. ಅವರನ್ನ ಪ್ರೀತಿಯಿಂದ ಎತ್ತುಕೊಂಡು ಬೆನ್ನು ತಲೆ ಕೈಯಾಡಿಸಿ ಮಾತಾಡಿಸಿ ಕೊನೆಗೆ ಅವರಿಗೆ ಅನುಗ್ರಹ ಮಾಡ್ತಾಳೆ ಅನ್ನುವ.